ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಇಪ್ಪತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ ದಿನ Nifty, bank Nifty, fin Nifty, mid cap Nifty ಮತ್ತು ಸೆನ್ಸೆಕ್ಸ್ ಮತ್ತು ಕೆಲವು ಆಯ್ದ ಇಂಟ್ರಾಡೇ ಸ್ಟಾಕ್ಸ್ಗಳ ಬಗ್ಗೆ ಡಿಸ್ಕಷನ್ ಮಾಡೋಣ, ನಿಮ್ಮ ಡೌಟ್ಸ್ ಆಂಗಲ್ ಇಂದ ಕೂಡ. Okay, so first of all first ನಾನು ಏನ್ ಮಾಡ್ತೀನಪ್ಪ ಅಂದ್ರೆ ನಿಫ್ಟಿ ಒಳಗಡೆ ನಾವು ಏನ್ ಮಾಡಿದ್ವಿ, ಏನ್ ನೀವು ಏನಾದ್ರು ಟ್ರೇಡ್ ಮಾಡಿದ್ರೆ ನೋಡ್ಲಿಕ್ಕೆ ಹೋಗೋಣ. ಟ್ವೆಂಟಿ ಫೋರ್ ನೈನ್ ಫಿಫ್ಟಿ ಹತ್ರ ನಿಮ್ಗೊಂದು ಟ್ರೇಡ್ ಸಿಕ್ಕಿತ್ತು, ಅದನ್ನ ನೋಡ್ಕೋಬಹುದು. That is here. So ಅದನ್ನ ನಾವು ಲಾಜಿಕಲಿ ಮಾರ್ಕ್ ಮಾಡಿದ್ವಿ. ಈ ಜಾಗನ ಹನ್ನೊಂದು ಗಂಟೆ ಮೂವತ್ತೈದು ನಿಮಿಷ ಹತ್ರ ಹತ್ರ ಮಾರ್ಕೆಟ್ ನಲ್ಲಿ ಟ್ರೇಡ್ ಸಿಕ್ಕಿತ್ತು ಅಂಡ್ ನೀಟಾಗಿ ಹೋದ, ಅರೌಂಡ್ ಟ್ವೆಂಟಿ ಫೈವ್ ತೌಸಂಡ್ ಹತ್ರ ಹತ್ರ ಹೋದ, ಅಲ್ಲಿ ಪ್ರಾಫಿಟ್ ಬುಕ್ ಮಾಡಿದ್ವಿ. ಅಂಡ್ ಅದೇ ಸೇಮ್ ಪಾಯಿಂಟ್ ನ ನಿಮಗೂ ಕೂಡ ಪೋಸ್ಟ್ ಮಾಡಿದ್ದೆ. ಈ ಟ್ರೇಡ್ ಈಸಿ ಆಗಿತ್ತು. ಅಂಡ್ ಇವತ್ತು ಮುಂಜಾನೆ ಮಾರ್ನಿಂಗ್ ಎಲ್ಲ ಇದನ್ನ ಪೋಸ್ಟ್ ಮಾಡಿದೆ. ಜಾಸ್ತಿ ಜನ ದುಡ್ಡು ಮಾಡಿಕೊಂಡಿದ್ದೀರಿ ಅನ್ಕೋತೀನಿ. ದುಡ್ಡು ಮಾಡಿದ್ರೆ ಡೆಫಿನೆಟ್ಲಿ ಒಂದು ಆಗಿದೆ, ಅಟ್ಲೀಸ್ಟ್ ಕಲ್ತಿದ್ದೀರಿ ಅಂತ ಹಾಕ್ತೀರಿ. Very nice. So next ನಾಳೆ ಏನಾಗಬಹುದು ಅನ್ನೋದಕ್ಕೆ ಎಲ್ಲ ಡ್ರಾಯಿಂಗ್ಸ್ ತೆಗೆದಾಕೋಣ. ಡೇ ಆಂಗಲ್ ಇಂದ ನೋಡಿದ್ರೆ ಮಾರ್ಕೆಟ್ ಕಂಪ್ಲೀಟ್ ರಿಕವರಿ ಶೋಕಾಸ್ ಮಾಡಿದೆ. ಓಕೆ, ಏನಾಗಿತ್ತಲ್ಲ ಸರ್, ನಿನ್ನೆ ಲೂಸ್ ಆಗಿತ್ತಲ್ಲ ಮಾರ್ಕೆಟ್ ಗ್ಯಾಪ್ ಅಪ್ ಆದ್ಮೇಲೆ ಅದನ್ನೆಲ್ಲ ಆಲ್ಮೋಸ್ಟ್ ಕವರ್ ಅಪ್ ಮಾಡೋದಂಗೆ ಕಾಣುತ್ತೆ. ಸೊ ಮೇಜರ್ ಲೆವೆಲ್ ರೆಸಿಸ್ಟೆನ್ಸ್ ನ ಡ್ರಾ ಮಾಡೋಣ. That is twenty five thousand, round number psychology. But ನಿನ್ನೆಯ top around twenty five thousand twenty ಇತ್ತು, ಅದನ್ನ ಮಾರ್ಕ್ ಮಾಡ್ತೀನಿ ಆಸ್ ಅ ರೆಸಿಸ್ಟೆನ್ಸ್. ಅದನ್ನ ಬೈ ಮಿಸ್ಟೇಕ್ ಮಾರ್ಕೆಟ್ ದಾಟ್ಕೊಂಡ್ರೆ ಎಕ್ಸ್ಪೆಕ್ಟೇಷನ್ ಇದೆ ಇಪ್ಪತ್ತೈದು ಸಾವಿರದ ಇನ್ನೂರ ಹತ್ರ ಹತ್ರ ಮಾರ್ಕೆಟ್ ನಲ್ಲಿ ಮೇಜರ್ ಲೆವೆಲ್ ರೆಸಿಸ್ಟೆನ್ಸ್ ಕಾಣ್ತಾ ಇರೋದು. ಸೊ ಬಾಟಮ್ ಅಲ್ಲಿ ಮೇಜರ್ ಲೆವೆಲ್ ಸಪೋರ್ಟ್ ಇವತ್ತಿನ ಲೆವೆಲ್ ಕೆಳಗಡೆ ಮಾರ್ಕ್ ಮಾಡೋಣ ಟ್ವೆಂಟಿ ಫೋರ್ ಏಟ್ ಫಿಫ್ಟಿ ಹತ್ರ. ಇದಾದ್ಮೇಲೆ ಮೂವತ್ತು ನಿಮಿಷ ಸ್ವಿಚ್ ಮಾಡ್ತೀರಿ. ಮೂವತ್ತು ನಿಮಿಷದ ಪ್ರಕಾರ ಪ್ಲಾನ್ ಆಫ್ ಆಕ್ಷನ್ ಶುರು. ಓಕೆ, ಸೊ ಮಾರ್ಕೆಟ್ ನಲ್ಲಿ ನಮಗೆ ಈಸಿಯಾಗಿ ಕಾಣ್ತಾ ಇರೋದು ಇಪ್ಪತ್ತೈದು ಸಾವಿರದ ಇಪ್ಪತ್ತರ ಮೇಲೆಗಡೆ ಏನಾದ್ರೂ ಹೈಯರ್ ಲೋ ಆದ್ರೆ, ಇದು ಫ್ಲಾಟ್ ಆಂಗಲ್ ಇಂದ ಆಗ್ಲಿ ಅಥವಾ ನಿಮ್ಗೆ ಇದು ಗ್ಯಾಪ್ ಅಪ್ ಆಂಗಲ್ ಇಂದ ಆಗ್ಲಿ, momentum highly anticipated to go high till twenty five one hundred to two hundred level. So one hundred ಅಂತ ಯಾಕೆ ನಡುವೆ ತಂದ್ರಿ ಅನ್ನೋದಕ್ಕೆ ಇಲ್ಲಿ ಪಾಯಿಂಟ್ ಇದೆ, ನೋಡ್ಕೋತೀರಿ. That is here. So ಈ ಜಾಗದಲ್ಲಿ ಒಂದು ಅರ್ಲಿಯರ್ ಲೆವೆಲ್ ಬ್ರೇಕ್ ಡೌನ್ ಇತ್ತು, ರಿಜೆಕ್ಷನ್ಸ್ ಆಗಿದ್ದು. ಸೊ ಮಾರ್ಕೆಟ್ ಹೈ ಪಾಸಿಬಿಲಿಟಿ ಇದೆ twenty five one hundred could be a first target. ಅದನ್ನ ದಾಟಿದ್ರೆ ಟ್ವೆಂಟಿ ಫೈವ್ ಟೂ ಥರ್ಟಿ ಹತ್ರ ನೆಕ್ಸ್ಟ್ ಟಾರ್ಗೆಟ್ ಆಗುತ್ತೆ. ಸೊ ಎನಿವೇ ಮಾರ್ಕೆಟ್ ಏನಾದ್ರೂ ನಿಮಗೆ ಟ್ವೆಂಟಿ ಫೈವ್ ತೌಸಂಡ್ ಹತ್ರ ಹತ್ರ ಓಪನ್ ಆಗಿದೆ ಅಥವಾ ಟ್ವೆಂಟಿ ಫೋರ್ ನೈನ್ ಫಿಫ್ಟಿ ಒಳಗಡೆ ಏನಾದ್ರೂ ಟ್ರೇಡ್ ಆಗ್ತಾ ಇದ್ರೆ ಗೊತ್ತು sir, market again range bound action ಶುರು. ಸ್ಟ್ರಾಡಲ್ ಸ್ಟ್ರಾಂಗಲ್ ಮಾಡಿ, ಶಾರ್ಟ್ ಸ್ಟ್ರಾಡಲ್ ಅಥವಾ ಶಾರ್ಟ್ ಸ್ಟ್ರಾಂಗಲ್ ಈಸಿಲಿ ಇದರಿಂದ ದುಡ್ಡು ಮಾಡುವ ಸಾಧ್ಯತೆ ಇದೆ, because market huge expected in a range bound action. Okay, ಇದು ಒಂದು ಕೆಲಸ ಆಯ್ತು. ಮಾರ್ಕೆಟ್ ನಲ್ಲಿ ಈ ರೀತಿ ಏನಿಲ್ಲ, ಗ್ಯಾಪ್ ಡೌನ್ ಆಗಿದೆ. ಸೊ ಮೇಜರ್ ಲೆವೆಲ್ ನ ಮಾರ್ಕ್ ಮಾಡ್ಕೋತೀರಿ twenty four nine fifty level. So ಇವತ್ತಿನ ಮಾರ್ಕೆಟ್ ಒಂದು ಸ್ವಿಂಗ್ ಕೂಡ ಇದೆ, ಹತ್ರ ಹತ್ರ ಇದೆ. ಇದರ ಕೆಳಗಡೆ ನಿಮ್ಗೆ ಏನಾದ್ರೂ market twenty four nine twenty ಅಂತ ತಿಳ್ಕೊಳ್ಳೋಣ. ಲಾಜಿಕಲಿ ಗ್ಯಾಪ್ ಡೌನ್ ಆಗಿ ಡೌನ್ ಸೈಡ್ ಹೋಗ್ತಾ ಇದ್ರೆ ಟಾರ್ಗೆಟ್ ಮಾಡ್ತೀರಿ twenty four eight fifty, a very psychological best target here. ಇದನ್ನು ಬ್ರೇಕ್ ಡೌನ್ ಆದ್ರೆ ಕಂಟಿನ್ಯೂ ಡೌನ್ ಸೈಡ್ ಇದ್ದೇ ಇದೆ, that is twenty four seven hundred.
ಇಲ್ಲ ಮಾರ್ಕೆಟ್ ನಮಗೆ ಓಕೆ ಗ್ಯಾಪ್ ಡೌನ್ ಓಪನ್ ಇಲ್ಲ ಆಗ್ಬಿಟ್ಟು ಹೈಯರ್ ಲೋನ್ ಮಾಡ್ಕೊಂಡ ಅಂದ್ರೆ ರಿವರ್ಸ್ ಆಗುತ್ತೆ, but range bound action expected. Gap up angle ಇಂದ ಥಿಂಕ್ ಮಾಡ್ಕೊಳ್ಳಿ, because market twenty five thousand ಫಿಫ್ಟಿನೋ twenty five thousand ಸೆವೆಂಟಿನೋ ಈ ರೀತಿ ಓಪನ್ ಆಗ್ಬಿಟ್ಟು ಅರ್ಲಿಯರ್ ಲೆವೆಲ್ ರಿಜೆಕ್ಷನ್ ಆಗಿತ್ತಲ್ಲ, ಇದನ್ನ ವಾಪಸ್ ರೆಡ್ ಕ್ಯಾಂಡಲ್ ಮಾಡಿ ಇಲ್ಲಿಂದ ಪ್ಯಾಟರ್ನ್ ಮಾಡಿ ಉಲ್ಟಾ ಹೋಗ್ಬೋದು, ಒಂದು ಪಾಸಿಬಿಲಿಟಿ. ಇಲ್ಲ ಗ್ಯಾಪ್ ಅಪ್ ಆದ್ಮೇಲೆ ಹೈ ಬ್ರೇಕ್ ಆಗದ ಕೂಡಲೇ continuously market twenty five one hundred ವರೆಗೂ ರೀಚ್ ಆಗಬಹುದು ಅನ್ನೋ ಸೂಚನೆ ಇದೆ. ಸೊ ಅಂತ ಏನು ಎಕನಾಮಿಕ್ ಕ್ಯಾಲೆಂಡರ್ ಡೇಟಾ ಇವತ್ತು ಇಲ್ಲ, ನಾಳೆ ಕೂಡ ಇಲ್ಲ, ಬುಧವಾರ ಸಂಜೆ ಬರ್ತಾ ಇದೆ. ಸೊ ಎಕ್ಸ್ಪೆಕ್ಟೇಷನ್ ಇದೆ market could be flat open ಆಗ್ಬಿಟ್ಟು ಅಥವಾ ಪಾಸಿಬಲ್ ಓಪನ್ ಆಗ್ಬಿಟ್ಟು ಬ್ರೇಕ್ಔಟ್ ಸಿಗಬಹುದು ಅನ್ನೋ ಚಾನ್ಸ್ ಇದೆ. Otherwise range bound highly expected. Option chain ನೋಡ್ಕೋತೀರಿ, ಎರಡೇ ದಿನ ಇದೆ, ಗುರುವಾರ ಎಕ್ಸ್ಪೈರಿ ಇರೋದ್ರಿಂದ open interest heavily built up ಆಗಿರುವ ಜಾಗ ಇಪ್ಪತ್ನಾಲ್ಕು ಸಾವಿರ ಒಂಬತ್ನೂರ ಐವತ್ತು ಅಥವಾ ಇಪ್ಪತ್ತೈದು ಸಾವಿರ ಹತ್ರ ಹತ್ರ ನಿಮಗೆ ನೋಡಬಹುದು. ಪುಟ್ಗಳು ಹೆವಿಲಿ ಬಿಲ್ಡ್ ಆಗಿ ಕುತ್ಕೊಂಡಿದೆ. So they are built to go up side ಅನ್ನೋ ಸೂಚನೆ ನಮಗೆ ಶೋಕಾಸ್ ಮಾಡ್ತಾ ಇದೆ, ನಂಬರ್ ಒನ್ ಪಾಯಿಂಟ್. ಎರಡನೇದು ಇಪ್ಪತ್ತೈದು ಸಾವಿರ ಕಾಲ್ ನಲ್ಲಿ ನಿಮಗೆ ನೂರ ಇಪ್ಪತ್ತೈದು ಲಕ್ಷ ಓಪನ್ ಇಂಟ್ರೆಸ್ಟ್ ಹೆವಿ ಇರೋದ್ರಿಂದ market by mistake technical level breakout ಆದ್ರೆ ಟ್ವೆಂಟಿ ಫೈವ್ ತೌಸಂಡ್ ಲೆವೆಲ್ ನ ಮೇಲ್ಗಡೆ ಹೋಲ್ಡ್ ಮಾಡ್ತಾ ಇದ್ರೆ twenty five one hundred or twenty five two hundred ಎರಡೂ ಟಾರ್ಗೆಟ್ ನ ನೀವು ನಾಳೆ ಎಕ್ಸ್ಪೆಕ್ಟೇಷನ್ ಮಾಡಬಹುದು. ವೆರಾಸ್ ಪುಟ್ ನಲ್ಲಿ ಹೆವಿ ಬಿಲ್ಟಪ್ ಇರೋದ್ರಿಂದ ಮಾರ್ಕೆಟ್ ಕೆಳಗಡೆ ಬಂದ್ರೆ ರೇಂಜ್ ಬೌಂಡ್ ಆಕ್ಷನ್ ಶೋಕಾಸ್ ಮಾಡುತ್ತೆ, because heavily build up open interest on the put side. Okay, so let see next Sensex ನೋಡೋಣ. ಇವತ್ತು ಎಕ್ಸ್ಪೈರ್ ಆಯಿತು eighty one thousand six fifty ಹತ್ರ. ಸೊ ಎಕ್ಸ್ಪೆಕ್ಟೇಷನ್ ಆಂಗಲ್ ಇಂದನೇ ಆಗಿದೆ. Yes, because eighty one seven hundred level ನ ನಾನು ಕೂಡ ಕ್ಲಾಸ್ ಆಂಗಲ್ ಇಂದ ಡಿಸ್ಕಷನ್ ಮಾಡ್ತಿದ್ವಿ ಕ್ಲಾಸ್ ಸ್ಟಾಕ್ ಮಾರ್ಕೆಟ್ ನಲ್ಲಿ. Anyway, so major level resistance draw ಮಾಡಿದ್ದೀನಿ, eighty one eight hundred level major resistance. ಇದನ್ನ ದಾಟಿದ್ರೆ ಫ್ರೀ ವೇ ಇದೆ ನಮಗೆ. ನೆಕ್ಸ್ಟ್ ಲೆವೆಲ್ ಹೈಯೆಸ್ಟ್ ರಿಜೆಕ್ಷನ್ ಕಾಣ್ತಾ ಇರೋದು ಎಂಬತ್ತೆರಡು ಸಾವಿರದ ಎಂಟುನೂರ ಹತ್ರ ಹತ್ರ. ಓಕೆ, ಅಂಡ್ ಅದರ ನಡುವೆ ನಡುವೆ ಕೂಡ ಒಂದು ಲೆವೆಲ್ ಇದೆ, ಅದು ಕೂಡ around eighty two two hundred ಹತ್ರ ಹತ್ರ ಬರುತ್ತೆ. ನಿಫ್ಟಿ ತರಾನೇ ಥಿಂಕ್ ಮಾಡ್ತೀರಿ, eighty one eight hundred, eighty two thousand ಅಥವಾ eighty two two hundred level. Otherwise market ಇದ್ರ ಒಳಗಡೆ ಇದ್ರೆ ರೇಂಜ್ ಬೌಂಡ್ ಆಕ್ಷನ್ ಪಕ್ಕ ಆಗುತ್ತೆ. Whereas market by mistake eighty one two hundred ನ ಫೇಲ್ ಆಗೋದಿಲ್ಲ ಅಂತ ತಿಳ್ಕೋಣ. ಸೊ ಫೇಲ್ ಆದರೆ ಗ್ಯಾಪ್ ಡೌನ್ ಆಂಗಲ್ ಇಂದ ಆವಾಗ ಥಿಂಕ್ ಮಾಡ್ತೀರಿ eighty thousand six hundred or eight hundred level in the beginning. Okay, so ಈ ಎರಡು ಲೆವೆಲ್ಗಳು ಟ್ರೇಡ್ ಅಲ್ಲಿ ಈಸಿ ಇದೆ. ಗ್ಯಾಪ್ ಅಪ್ ಆಂಗಲ್ ಇಂದ ಆಗಲಿ, ಇವನ್ ಗ್ಯಾಪ್ ಡೌನ್ ಆಂಗಲ್ ಇಂದ ಆಗಲಿ ವ್ಯಾಲ್ಯೂಬಲ್ ಏರಿಯಾಗಳನ್ನ ನೋಟ್ ಡೌನ್ ಮಾಡ್ಕೊಂಡಿರ್ತೀರಿ. Eighty two thousand two hundred is a major level and ಅದನ್ನು ಕೂಡ ದಾಟ್ಕೊಂಡ್ರೆ ಏಯ್ಟಿ ಟು ಏಟ್ ಹಂಡ್ರೆಡ್ ಲೆವೆಲ್ಗಳನ್ನ ಮಾರ್ಕ್ ಮಾಡಿಟ್ಕೊಳ್ತೀರಿ. Let us go to this Bank Nifty. Bank Nifty ನೋಡ್ಕೋತೀರಿ, ವಾಪಸ್ ಫಿಫ್ಟಿ ಫೈವ್ ಏಟ್ ಹಂಡ್ರೆಡ್ ಹತ್ರ ಬಂದಿತ್ಕೊಂಡ್ರೆ ಒಂದು ಕ್ಲಾಸಿಕಲ್ ಸ್ಟ್ರಕ್ಚರ್ ಇದೆ. ನಿನ್ನೆ ಈ ಲೆವೆಲ್ ನ ನಾನು ರೆಕ್ಟಾಂಗಲ್ ಹಾಕಿ ಮಾರ್ಕ್ ಮಾಡಿದೆ. ಫಿಫ್ಟಿ ಫೈವ್ ಫೈವ್ ಹಂಡ್ರೆಡ್ ಕೆಳಗಡೆ ಹೋದ್ರೆ ಮಾರ್ಕೆಟ್ ಕೆಳಗಡೆ ಹೋಗೋದ್ ಬಗ್ಗೆ, ಬಟ್ ಮಾರ್ಕೆಟ್ ಅದನ್ನ ಸಸ್ಟೈನ್ ಮಾಡಿದೆ, ಮೇಲ್ಗಡೆ ಹೋಗುವ ಪ್ರಯತ್ನ ನಡೆಸಿದೆ.
ಐವತ್ತಾರು ಸಾವಿರ ಲೆವೆಲ್ ಇಂಪಾರ್ಟೆಂಟ್ ಲೆವೆಲ್ ಇದೆ. ಸೊ ಇನ್ ಕೇಸ್ ನಾಳೆ ಮಾರ್ಕೆಟ್ ನಿಮಗೆ ಫ್ಲಾಟ್ ಆಗಿ ಓಪನ್ ಆದ್ರೆ ಐವತ್ತಾರು ಸಾವಿರ ಹತ್ರ ನಿಮಗೆ ಎಂ ಪ್ಯಾಟರ್ನ್ ಅಥವಾ ಸೆಲ್ಲಿಂಗ್ ಪ್ಯಾಟರ್ನ್ ಸಿಗ್ಬೋದು. That is one possibility. Otherwise fifty six thousand ಮೇಲ್ಗಡೆ ಏನಾದ್ರೂ ಹೋದರೆ, ಸೊ ಒಂದು ತಿಳ್ಕೊಳ್ಳಿ, ಮಾರ್ಕೆಟ್ ಈ ಸ್ವಿಂಗ್ ಅನ್ನ ವಾಪಸ್ ಬ್ರೇಕ್ಔಟ್ ಮಾಡಿರುತ್ತೆ. You can go for higher low structure ಮಾಡ್ತಾ ಮಾಡ್ತಾ fifty six thousand five hundred ವರೆಗೂ ಥಿಂಕ್ ಮಾಡುವ ಎಲ್ಲಾ ಸೂಚನೆ ಫ್ರೀ ವೇ ಇಲ್ಲಿ ಕಾಣುತ್ತೆ. ಇವನ್ ಇದನ್ನ ಇನ್ನೂರು ಪಾಯಿಂಟ್ ಗ್ಯಾಪ್ ಅಪ್ ಆಂಗಲ್ ಇಂದ ಥಿಂಕ್ ಮಾಡಿದ್ರು ಅಥವಾ ಫ್ಲಾಟ್ ಆಗಿ ಮಾರ್ಕೆಟ್ ಇದನ್ನ ಬ್ರೇಕ್ಔಟ್ ಮಾಡಿದ್ರು ಥಿಂಕ್ ಮಾಡ್ಲಿಕ್ಕೆ ಈಸಿ ಇದೆ. ವೆರಾಸ್ ಗ್ಯಾಪ್ ಡೌನ್ ಕೊಟ್ಟ, like fifty five six hundred ಅಥವಾ ಈ ತರ ಇಲ್ಲಿ ಇಲ್ಲಿ ಕೊಟ್ಟಪ್ಪ, ಗ್ಯಾಪ್ ಡೌನ್ ಕೊಟ್ಟಿದ್ದಾನೆ. ಸೊ ಅವಾಗ ಮಾರ್ಕೆಟ್ ಒಂದು ಎರಡು, this is M pattern. Okay, fifty five five hundred ಕೆಳಗಡೆ market momentum expectation, down side expectation, ಇವೆರಡೇ ನಿಮಗೆ ಫ್ರೀ ವೇ ಇದೆ, ಒಂದು ಅಂಡ್ ಎರಡು. ಫಿಫ್ಟಿ ಸಿಕ್ಸ್ ತೌಸಂಡ್ ಮೇಲ್ಗಡೆ ಅಥವಾ ಫಿಫ್ಟಿ ಫೈವ್ ಫೈವ್ ಫಿಫ್ಟಿ ಕೆಳಗಡೆ. ಸೊ ಇಲ್ಲ ಮಾರ್ಕೆಟ್ ಈ ಬೌಂಡ್ರಿಗಳಲ್ಲಿ ಸೆಲ್ಲಿಂಗ್, ಈ ಬೌಂಡ್ರಿಗಳೆಲ್ಲ ಬೈಯಿಂಗ್ ಅಲ್ಲಿ ಮಾಡ್ತಾ ಮಾಡ್ತಾ ಕುತ್ಕೋಬಹುದು, just like a scalp. And next week ಇದರ ಒಳಗಡೆ ಮಂತ್ಲಿ ಎಕ್ಸ್ಪೈರ್ ಇದೆ, be careful. Options decay ಕೂಡ ಹೆವಿ ಆಗ್ತಾ ಇರುತ್ತೆ. So let's see Fin Nifty. Fin Nifty ಕೂಡ ನಿಮಗೆ ಕ್ಲಾಸಿಕಲ್ ಸ್ಟ್ರಕ್ಚರ್ ಡಬ್ಲ್ಯೂ ಪ್ಯಾಟರ್ನ್ ಆಗುವ ಹಂತದಲ್ಲೇ ಇದೆ. ಸೊ ನಾಳೆ ನಿಮ್ಗೆ ಏನಾದರೂ twenty six six fifty level ಏನಾದರೂ ಬ್ರೇಕ್ಔಟ್ ಆದ್ರೆ, so it's a highest momentum till twenty six eight hundred ನ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ. ಇವನ್ ಗ್ಯಾಪ್ ಅಪ್ ಆಂಗಲ್ ಇಂದ ಕೂಡ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ. Whereas failure twenty six five twenty four ಕೆಳಗಡೆ ಹೋದ್ರೆ market down side twenty six four fifty and ultimate twenty six three hundred ನ ನಾವು ಎಕ್ಸ್ಪೆಕ್ಟೇಷನ್ ಮಾಡಬಹುದು. ಬರೀ range bound action twenty six six hundred to twenty six five hundred level. Okay, mid cap Nifty ನೋಡ್ಕೋತಿದ್ರಿ, ಏನಾಗ್ತದೆ? ಹನ್ನೆರಡು ಸಾವಿರ ಒಂಬತ್ನೂರ ಹತ್ರ ನಿಂತ್ಕೊಂಡಿದೆ. ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ, ನಿನ್ನೆ ಈ ಲೆವೆಲ್ ನ ನಾವು ಡ್ರಾ ಮಾಡಿದ್ವಿ. ಹನ್ನೆರಡು ಸಾವಿರದ ಒಂಬತ್ನೂರು ಮೇಲ್ಗಡೆ ಮಾರ್ಕೆಟ್ ನ ನಿಂತ್ಕೊಂಡ್ರೆ ಹದಿಮೂರು ಸಾವಿರನ ಟಾರ್ಗೆಟ್ ಮಾಡ್ತೀವಿ ಅಂತೇಳಿ. ಮಾರ್ಕೆಟ್ ಅನ್ನು ಓಪನಿಂಗ್ ನೆಗೆಟಿವ್ ಆಗ್ಬಿಟ್ಟು, ಬಟ್ ಕ್ಲೋಸಿಂಗ್ ಬೇಸಿಸ್ ಮೇಲೆ ಹದಿಮೂರು ಸಾವಿರ ಹತ್ರ ಹೋಗುವ ಎಲ್ಲಾ ಸಾಧ್ಯತೆಯನ್ನ ಶೋಕಾಸ್ ಮಾಡಿದ್ರೆ, any pull back can till take market to higher side, that is thirteen thousand ಅಂತ ಹೇಳಿಕೊಡ್ತಾ ಇದೆ. ವೆರಾಸ್ ಫೇಲ್ಯೂರ್ ಸ್ಟ್ರಕ್ಚರ್ ಮಾರ್ಕೆಟ್ ನ ಸೈಡ್ ವೇಸ್ ಟು ನೆಗೆಟಿವ್ ಮಾಡಬಹುದು. ಸೊ ಎಕ್ಸ್ಪೆಕ್ಟೇಷನ್ ಮಾಡೋಣ ಮಾರ್ಕೆಟ್ ಹೈಯರ್ ಲೋ ಸ್ಟ್ರಕ್ಚರ್ ನಾಳೆ ಸಿಗುತ್ತೆ ಅಂತೇಳಿ. ಇವನ್ ಗ್ಯಾಪ್ ಅಪ್ ಆಂಗಲ್ ಇಂದ ಥಿಂಕ್ ಮಾಡಿದ್ರು ಹದಿಮೂರು ಸಾವಿರಕ್ಕೆ ಮಾರ್ಕೆಟ್ ಗ್ಯಾಪ್ ಅಪ್ ಓಪನ್ ಆದ್ರೆ, so look at here, earlier rejections ಇರೋದ್ರಿಂದ ಮಾರ್ಕೆಟ್ ಓಪನಿಂಗ್ ಇಂದ ಒಂದು ಸ್ಮಾಲ್ ಪ್ರಾಫಿಟ್ ಬುಕಿಂಗ್ ಬರ್ಬೋದು. ಇಲ್ಲ ಹದಿಮೂರು ಸಾವಿರದ ನಲವತ್ತು ಮೇಲ್ಗಡೆ ಹ್ಯೂಜ್ ನ್ಯೂಸ್ ಇದ್ರೆ ಮೊಮೆಂಟಮ್ ಎಕ್ಸ್ಪೆಕ್ಟೇಷನ್ ಇದೆ. ಸೊ ಈ ರೀತಿ ವ್ಯಾಲ್ಯೂಬಲ್ ಏರಿಯಾಗಳನ್ನ ಡ್ರಾ ಮಾಡಿದೀವಿ, ಚೆಕ್ಔಟ್ ಮಾಡಿದೀವಿ. ನಾಳೆ ಸ್ಟಾಕ್ಸ್ ಟ್ರೇಡ್ ಮಾಡ್ಲಿಕ್ಕೆ ಇಂಪಾರ್ಟೆಂಟ್ ಯಾವ್ಯಾವ ಇದೆ? So look at in day angle Divi's Lab. So Divi's Lab ಯಾಕೆ ಇದನ್ನ ನಾವು ಸೆಲ್ಲಿಂಗ್ ತಗೋಬಹುದು ಅನ್ನೋದಕ್ಕೆ ನಿಮ್ ಕಣ್ ಮುಂದೆನೆ ಕಾಣುತ್ತೆ. This is a classical resistance pattern. Okay, ಅದ್ರ ಜೊತೆಗೆ ಮಾರ್ಕೆಟ್ ಅಲ್ಲಿ ಒಂದು ರಿವರ್ಸಲ್ ಸ್ಟ್ರಕ್ಚರ್ ನ ಶೋಕಾಸ್ ಮಾಡಿದೆ. ಅಂಡ್ ಅದ್ರ ಜೊತೆಗೆ ಒಂದು ಕ್ಲೀನ್ ರೆಡ್ ಕ್ಯಾಂಡಲ್ ಕ್ಲೋಸ್ ಕೊಟ್ಟಿರೋದ್ರಿಂದ ನಾಳೆ ಈ ಲೋನ್ ಆರ್ ಸಾವಿರದ ಎಪ್ಪತ್ತೊಂಬತ್ತರ ಲೆವೆಲ್ ನ ಬ್ರೇಕ್ ಡೌನ್ ಆಗ್ತಾ ಇದ್ರೆ, ಸೊ ಐದ್ ಸಾವಿರದ ಎಂಟುನೂರಿಂದ ಐದ್ ಸಾವಿರ ಆರ್ನೂರವರೆಗೂ ಇದನ್ನ ಸ್ವಿಂಗ್ ಲೆವೆಲ್ ಟಾರ್ಗೆಟ್ ಮಾಡಬಹುದು. ಫ್ಯೂಚರ್ ಸೆಲ್ ಮಾಡಬಹುದು ಅಥವಾ ಕಾಲ್ ಸೆಲ್ ಮಾಡಬಹುದು. ಪುಟ್ ಬೈ ಮಾಡಿದ್ರೆ ಅಟ್ ಲೀಸ್ಟ್ ಇದನ್ನ ಬೇರ್ ಪುಟ್ ಸ್ಪ್ರೆಡ್ ಅಲ್ಲಿ ಕ್ಯಾರಿ ಮಾಡ್ಕೊಳ್ಳಿ. ಸೊ ಕೋಲ್ಪಾಲ್ ನೋಡ್ಕೋತೀರಿ, ಕ್ಲಾಸಿಕಲ್ ಸ್ಟ್ರಕ್ಚರ್ ಡಬ್ಲ್ಯೂ ಪ್ಯಾಟರ್ನ್ ಆಗಿದೆ.
ಒಂದು ಎರಡು ಮೂರು. So this is a liquidity hunting ಆಗಿದ್ದು ಮಾರ್ಕೆಟ್ ನಾಳೆ ಇದರ ಟಾಪ್ ಬ್ರೇಕ್ ಆಗ್ತಾ W breakout, you can continue the target for two thousand three sixty ಅನ್ನೋ ಸೂಚನೆ ಶೋಕಾಸ್ ಮಾಡ್ತಾ ಇದೆ Coal Pal classical reversal pattern. So Reliance ನೋಡ್ಕೋತಿದ್ದೀರಿ, end expectation ಕೂಡ ಮಾಡಿದ್ವಿ ಹದಿನಾಲ್ಕು ನೂರು ಮೇಲೆಗಡೆ ಹೋದ್ರೆ ಮೊಮೆಂಟಮ್ ಆಗೋದ್ರ ಬಗ್ಗೆ. ಅಂಡ್ ಕ್ಲೀನೆಸ್ಟ್ ಕ್ಲೀನ್ ಕ್ಯಾಂಡಲ್ ಕೊಟ್ಟಿರೋದ್ರಿಂದ ಇಂಡೆಕ್ಸ್ಗಳು ಮೊಮೆಂಟಮ್ ಆಗೋದಕ್ಕೆ ಬಹಳ ಬಹಳ ಇಂಪಾರ್ಟೆಂಟ್ ಸ್ಟಾಕ್ ಇದೆ. ಸೊ let see market ನಾಳೆ ಏನಾದ್ರು ಟಾಪ್ ಬ್ರೇಕ್ ಆಗ್ತಾ ಇದ್ರೆ ಹದಿನಾಲ್ಕು ನೂರ ಅರವತ್ತು ನಮ್ಮ ಟಾರ್ಗೆಟ್ ಆಗ್ಬೋದು ಫ್ಯೂಚರ್ ಟಾರ್ಗೆಟ್ ಇಂದ. ಸೊ ಟಿ ಸಿ ಎಸ್ ನೋಡ್ಕೋತಿದ್ರಿ, ಈಗಲೂ ಕೂಡ ಪ್ರೆಷರ್ ಅಲ್ಲಿದೆ. So about to break down ಸಾಧ್ಯತೆ ಹೆವಿ ಕಾಣ್ತಾ ಇದೆ, because heavy pressure ಇದೆ. ಮೂರ್ ಸಾವಿರ ಲೆವೆಲ್ ನ ಮಾರ್ಕೆಟ್ ಬ್ರೇಕ್ ಡೌನ್ ಆದ್ರೇನೆ ಈಸಿ ಇದೆ. ಸೊ ಕಾಲ್ ರೇಟಿಂಗ್ ಮಾಡ್ತಾ ಇದ್ರು ಅಥವಾ ಸ್ಟ್ರಾಡಲ್ ಮಾಡ್ತಿದ್ದವ್ರಿಗೆ ಈಸಿ ಇದೆ ನೋಡ್ಕೋತ್ರಿ. ಇವನ್ ಓಪನ್ ಇಂಟ್ರೆಸ್ಟ್ ಇದೇ ಜಾಗದಲ್ಲಿ ಹೆವಿಲಿ ಬಿಲ್ಟ್ ಅಪ್ ಇದೆ either side. Okay, let us go to the Max Health Care as a question ಆಗಿತ್ತು. ಇವತ್ತು ಮುಂಜಾನೆ ಕೂಡ ಇದನ್ನ ಪ್ರೀ ಮಾರ್ಕೆಟ್ ಅಲ್ಲಿ ಡಿಸ್ಕಷನ್ ಮಾಡಿದ್ವಿ. ಹನ್ನೆರಡು ನೂರು ಕೆಳಗಡೆ ಹೋದ್ರೆ ಮೊಮೆಂಟಮ್, ಅದರ್ವೈಸ್ ಮೇಲೆಗಡೆ ಹೋದರೆ repeat here side ways to up side ಹೋಗೋದ್ ಬಗ್ಗೆ ಎಕ್ಸ್ಪೆಕ್ಟೇಷನ್ ಮಾಡಿದ್ವಿ. Look at here thirty minutes. So thirty minutes ಅಲ್ಲಿ ನೋಡಿದ್ರೆ ನೆಕ್ಸ್ಟ್ ಲೆವೆಲ್ ನಲ್ಲಿ ಮೇಜರ್ ರಿಜೆಕ್ಷನ್ ಅಂತ ಕಾಣ್ತಾ ಇರುವ ಜಾಗ ಇಲ್ಲಿದೆ. That is this ಯಾವ್ದಪ್ಪ ಹನ್ನೆರಡು ನೂರ ನಲವತ್ತು. ಓಕೆ, ನಾಳೆ ಮಾರ್ಕೆಟ್ ನಿಮಗೆ ಗ್ಯಾಪ್ ಅಪ್ ಫ್ಲಾಟ್ ಆಂಗಲ್ ಇಂದ ಓಪನ್ ಆದ್ರೂ ಕೂಡ ಹನ್ನೆರಡು ನೂರ ನಲವತ್ತರ ಮೇಲೆಗಡೆ ಹೋಲ್ಡ್ ಮಾಡ್ಲಿಲ್ಲ, it is just exit in case ನೀವೇನಾದ್ರೂ ಕ್ಯಾಶ್ ಅಲ್ಲಿ ಹೋಲ್ಡ್ ಮಾಡಿದ್ರೆ ಅಥವಾ ಆಪ್ಷನ್ ಅಲ್ಲಿ ಹೋಲ್ಡ್ ಮಾಡಿದ್ರೆ. So twelve forty is a major level, do check for a tomorrow trade setup. Okay, let us go to Cipla and exact reversal from the same top level. Look here. So major rejection ಏರಿಯಾದಿಂದ ನಿಮಗೆ ರಿಜೆಕ್ಷನ್ಸ್ ಕಾಣ್ತಾ ಇದೆ, ಸ್ಪೆಷಲಿ ಫಾರ್ಮಸ್ಟಿಕಲ್ಸ್ ಅಲ್ಲಿ ಕಾಣ್ತಾ ಇದೆ. So pharmaceuticals are turn negative ತರ ಕಾಣ್ತಾ ಇದೆ. ಸೊ ಎಕ್ಸ್ಪೆಕ್ಟೇಷನ್ ಲೋ ಬ್ರೇಕ್ ಆದ್ರೆ ಹದಿನೈದು ನೂರ ನಲವತ್ತೊಂಬತ್ತೇನೋ ಬ್ರೇಕ್ ಡೌನ್ ಆದ್ರೆ ಡೌನ್ ಸೈಡ್ ಎಕ್ಸ್ಪೆಕ್ಟೇಷನ್ ಇದೆ. ಹೀರೋ ಮೋಟಾರ್ ಕಾಪರ್ ನೋಡ್ಕೋತಿದ್ರಿ, ಮತ್ತೆ ಕಂಟಿನ್ಯೂಷನ್ ಆಗಿದೆ. ಇದನ್ನ ಯಾವಾಗ ಡಿಸ್ಕಷನ್ ಮಾಡಿದ್ವಿ ಅನ್ನೋದನ್ನ ಹೋಗಿ ಸ್ಟೋರಿ ನೋಡ್ಕೋಬಹುದು. ಸೊ ಇದನ್ನ ಆಗಸ್ಟ್ ಸೀರೀಸ್ ಒಳಗಡೆ ಮೋಸ್ಟ್ ಆಫ್ the video ಒಳಗಡೆ ಡಿಸ್ಕಷನ್ ಮಾಡಿದ್ದು ಐದು ಸಾವಿರ ಬರೋದ್ ಬಗ್ಗೆ. ಅಂಡ್ ಇವತ್ ನೀವು ಐದ್ ಸಾವಿರ ನೂರ ಹದಿನೆಂಟು ಕೂಡ ಕಾಣ್ತಾ ಇದ್ದೀರಿ. ಸೊ ಸ್ವಿಂಗ್ ಲೆವೆಲ್ ಟಾರ್ಗೆಟ್ಸ್ಗಳು ಸ್ವಿಂಗ್ ಆಗೇ ಇರುತ್ತೆ. ಯಾರ್ಯಾರು ದುಡ್ಡು ಮಾಡ್ಕೊಂಡಿದ್ರೆ ಅಟ್ಲೀಸ್ಟ್ ಇವರಿಂದ ಅಂತ ಅಟ್ಲೀಸ್ಟ್ ನಮ್ಗೆ ಹೇಳ್ಬಹುದು. ಸೊ ಏಷ್ಯನ್ ಪೇಂಟ್ ನೋಡ್ಕೋತಿದ್ರಿ, ಎಕ್ಸ್ಪೆಕ್ಟೇಷನ್ ಅಬೌಟ್ ಬ್ರೇಕ್ ಡೌನ್ ಇದೆ, ಸೈ ಬ್ರೇಕ್ಔಟ್ ಇದೆ. ಎರಡ್ ಸಾವಿರದ ಆರ್ನೂರು ಲೆವೆಲ್ ಕಡೆ ಹೋದ್ರೆ ಮೊಮೆಂಟಮ್ ಎಕ್ಸ್ಪೆಕ್ಟೇಷನ್ ಇದೆ. So next level major rejections ನ ನೀವು ಡ್ರಾ ಮಾಡಿರ್ತೀರಿ. That is here using the horizontal line number one point, that is ಎರಡ್ ಸಾವಿರದ ಏಳ್ನೂರು ಅಂಡ್ ಆದ್ಮೇಲೆ ಎರಡ್ ಸಾವಿರದ ಏಳ್ನೂರ ಅರವತ್ತರ ಲೆವೆಲ್ ಇದೆ. ಸೊ ನೋಡೋಣ ನಾಳೆ ಮಾರ್ಕೆಟ್ ಬ್ರೇಕ್ಔಟ್ ಆಗ್ತಾನ ಇಲ್ಲ ಇಲ್ಲೇ ನಿಮ್ಗೆ ಏನು ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡ್ಕೋತಾನ ಅಂತ ಹೇಳಿ.
So look here, Maruti Suzuki continue to go high here. Top break ಆಗಿದೆ ಹದಿನಾಲ್ಕು ಸಾವಿರದ ಚಿಲ್ಲರೆ ಅಂಡ್ ಹದಿನಾಲ್ಕು ಸಾವಿರದ ಇನ್ನೂರ ಐವತ್ತರ ಹತ್ರ ಹತ್ರ ಮಾರ್ಕೆಟ್ ನಿಂತ್ಕೊಂಡಿದೆ. ಅಂಡ್ ಹೆವಿ ಮೊಮೆಂಟಮ್ಸ್ ಇದೆ ಆಟೋ ಸೆಕ್ಟರ್ಸ್ ಅಲ್ಲಿ. Yes, it may continue tomorrow also if it high break ಆಗಿ ಕಂಟಿನ್ಯೂ ಆದ್ರೆ. ಸೊ ಟೆಂಪೋ ಮೊಮೆಂಟಮ್ ಕಂಟಿನ್ಯೂ ಕೂಡ ಮಾಡ್ಕೋಬಹುದು. ಸ್ಪೆಷಲಿ ಇಂಡೆಕ್ಸ್ ಅನಾಲಿಸಿಸ್ ಒಂದು ಆಂಗಲ್ ಇಂದ ನೋಡ್ಕೊಂಡ್ರೆ, ಎಸ್, ಅಫ್ಕೋರ್ಸ್ ಮಾರ್ಕೆಟ್ ನಿಮಗೆ ಪಾಸಿಟಿವ್ ನಲ್ಲಿ ಶೋಕಾಸ್ ಮಾಡ್ತಾ ಇದ್ದು. ಲುಕ್, I T ಸ್ವಲ್ಪ nervous positive, whereas P S C okay negative, okay, P C P S C okay negative, P S U banks positive ಇದ್ದು ಅಂಡ್ ರಿಯಾಲ್ಟಿ ಪಾಸಿಟಿವ್ ಇದ್ದು. ಅಂಡ್ ಸ್ಪೆಷಲಿ ನಾವು ನೋಡ್ಕೋಬೇಕಾಗಿದ್ದೇನಪ್ಪ ಅಂದ್ರೆ energy sector, they are also positive, F M C G positive and important finance service positive, but oh is a negative, that is pharma. So pharmas are turning negative means the money rotation is happening from pharma sector ಇಂದ ತೆಗೆದುಬಿಟ್ಟು ಜನ ಬೇರೆ ಬೇರೆ ಸೆಕ್ಟರ್ಗಳಲ್ಲಿ ದುಡ್ಡು ಹಾಕ್ತಾ ಇದಾರೆ ಅನ್ನುವ ಸೂಚನೆ ಕಾಣ್ತಾ ಇದೆ. ಸೊ ಎನಿವೇ ನೋಡೋಣ ಮಾರ್ಕೆಟ್ ನಾಳೆ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಈ ಎಲ್ಲಾ ಇವೆಂಟ್ಸ್ ಗಳನ್ನ ನೋಡ್ತಾ ಇದ್ರೆ. ಓಕೆ, ಏನಾದ್ರೂ ಚೇಂಜಸ್ ಡೆಫಿನೆಟ್ಲಿ ಇರುತ್ತೆ. ಅವುಗಳನ್ನ ನಾವು ಪ್ರೀ ಮಾರ್ಕೆಟ್ ನಲ್ಲಿ ಅಥವಾ ಈವನ್ ನಿಮ್ಮ ಲೈವ್ ಸೆಷನ್ಸ್ ಇದ್ರೆ, ಅದರ್ವೈಸ್ ಈ ಕಮೆಂಟ್ ಅಲ್ಲಿ ಹಾಕಿದ್ರೆ ಅಥವಾ Watsup ಥ್ರೂ ಮೆಸೇಜ್ ಹಾಕಿದ್ರೆ ಡೆಫಿನೆಟ್ಲಿ ರಿಪ್ಲೈ ಕೂಡ ಸಿಗುತ್ತೆ ನಿಮ್ಗೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.